ಗಂಡನ ಕಣ್ಣು ಮತ್ತು ಹೃದಯ, ಕಿಡ್ನಿ ಎಲ್ಲವನ್ನು ದಾನ ಮಾಡಿ ಅವ್ರಿಗೆ ಬದುಕಬೇಕು, ನಮಗೆ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಅದನ್ನು ದಾನ ಮಾಡಿ ಅಂತ ಹೇಳಿದ್ದಾರೆ. ಅವರು ತುಂಬ ಬಡವರಿದ್ದಾರೆ, ಅವರಿಗೆಲ್ಲರೂ ಸಹಾಯ ಮಾಡಿ. ಸರ್ಕಾರಕ್ಕೆ ಒಂದು ಮನವಿ ಏನಂತ ಹೇಳಿದರೆ, ಹಿಂದೆ ಹೇಗೆ ಹರೀಶ್ ಸ್ವಾಂತನ ಅಂತ ಕಾರ್ಯಕ್ರಮ ಮಾಡಿ ಮಾಡಿದ್ರಿ, ಎಲ್ಲ ರಾಜ್ಯದಲ್ಲಿ ಈ ಥರದ ಸಹಾಯ ಮಾಡ್ತಿದ್ರಿ, ಅದೇ ರೀತಿ ನಮ್ಮ ಮಂಜುನಾಥ ಸ್ವಾಂತನ ಅಂತ ಮಾಡಿ. ಸುಬ್ರಹ್ಮಣ್ಯ ಶೆಟ್ಟಿ ಅಂತೇಳಿ Koppa ಬಂಟ್ ಸಂಘದ ಅಧ್ಯಕ್ಷ. ಏನು ಮೊನ್ನೆ ನಡೆದ ದುರ್ಘಟನೆಯಲ್ಲಿ ನಮ್ಮ ಮಂಜುನಾಥ್ ಶೆಟ್ಟಿ ಎಂಬ ನಮ್ಮ ಬಂಟರ ಸದಸ್ಯರಿಗೂ ಆಕ್ಸಿಡೆಂಟ್ ಆಯಿತು. ಮಣಿಪಾಲಲ್ಲಿ ಅವ್ರ ಕುಟುಂಬದವರು ಸಾಲ ಎಲ್ಲ ಮಾಡಿ ಅವನನ್ನು ಉಳಿಸ್ಕೊಳಕ್ಕೆ ನೋಡಿದರು. ತುಂಬ ಬಡ ಕುಟುಂಬ, ಸುಮಾರು ಮೂವತ್ತು ವರ್ಷದ ಹುಡುಗ, ಮೂವತ್ತರಿಂದ ಮೂವತ್ತೇಳು ವರ್ಷ ಮೂವತ್ತೇಳು ವರ್ಷದ ಹುಡುಗ ಆಕ್ಸಿಡೆಂಟ್ ಆಯಿತು. ಮತ್ತು ಅಲ್ಲಿ ಬ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ನನ್ನ ಹೆಂಡತಿ ಮಕ್ಕಳು ನೋಡಲಿ ಅಂತ ಇಲ್ಲಿ ನಮ್ಮ Koppada ಪ್ರಶಮನಿ ಹಾಸ್ಪಿಟಲ್ಲಿ ಅಡ್ಮಿಟ್ ಮಾಡಿದರು. ಅಡ್ಮಿಟ್ ಮಾಡಿದಾಗ ಬದುಕೋದಿಲ್ಲ ಅಂತೇಳಿ ಏನು ಮಣಿಪಾಲ್ ಡಾಕ್ಟ್ರು ಹೇಳಿದರು, ಇಲ್ಲಿ ಹಾಸ್ಪಿಟಲಲ್ಲೂ ಅದೇ ಥರ ಹೇಳಿದರು. ಆದರೆ ಅವನು ಬದುಕು ಸತ್ರೂ ಮುಂದಕ್ಕೆ ಬದುಕಿರಬೇಕು ಅಂತೇಳಿ ಎಲ್ಲ ಕುಟುಂಬದ ಸದಸ್ಯರು, ಅದರಲ್ಲೂ ಅವರ ಹೆಂಡತಿ ಅಪೂರ್ವ ಸಹಿತ ನನ್ನ ಗಂಡನ ಕಣ್ಣು ಮತ್ತು ಹೃದಯ, ಕಿಡ್ನಿ ಎಲ್ಲವನ್ನು ದಾನ ಮಾಡಿ ಅವ್ರಿಗೆ ಬದುಕಬೇಕು, ನಮಗೆ ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಅದನ್ನು ದಾನ ಮಾಡಿ ಅಂತ ಹೇಳಿದ್ದಾರೆ. ಆದರೆ ಸಾ ನಾನು ನಮ್ಮ ಜನಾಂಗದವರು ಮತ್ತು ಇತರ ಎಲ್ಲರಿಗೂ ತಿಳಿಸೋದೇನಂತ ಹೇಳಿದರೆ, ಅವರು ತುಂಬ ಬಡವರಿದ್ದಾರೆ, ಅವರಿಗೆಲ್ಲರೂ ಸಹಾಯ ಮಾಡಿ. ನಾವು ಬಂಟ್ ಸಂಘದಿಂದ ಸಹಿತ ಸಹಾಯ ಮಾಡ್ತೀನಿ, ನಾನು ಸಹಿತ ಮಾಡ್ತೀನಿ. ಅದರಲ್ಲೂ ನಮ್ಮ ಅಮ್ಮ ಫೌಂಡೇಶನ್ನ ಸುಧಾಕರ್ ಶೆಟ್ಟರು ಇದನ್ನೆಲ್ಲ ಏನು ಎಲ್ಲೆಲ್ಲಿಗೆ ತಲುಪಿಸ್ಬೇಕು, ಮಣಿಪಾಲ್ನಿಂದ ಪ್ರತಿಯೊಂದು ಸರ್ಕಾರದಿಂದ ಏನು ಸಹಾಯ ಬೇಕು ಇದಕ್ಕೆಲ್ಲ ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ನಮ್ಮ Koppada ಪ್ರಶಮನಿ ಹಾಸ್ಪಿಟಲಿನ ಅಡ್ಮಿನಿಸ್ಟ್ರೇಟರ್ ಆದ ರೇಖಾ ಅವರು, ಡಾಕ್ಟರ್ ಉದಯ್ ಶಂಕರು ಏನೇನು ಲೆಟ್ರ್ ಕಳಿಸ್ಬೇಕು ಸರ್ಕಾರಕ್ಕೆಲ್ಲ ಕಳಿಸಿ ಇವತ್ತು ಒಂದು ಗಂಟೆಗೆ ಆಪ್ರೇಷನ್ ಮಾಡಿ ಇಲ್ಲಿಂದ ಯಾರಿಗೆ ಹಾರ್ಟು ಎಲ್ಲಿಗೆ ಹೋಗಬೇಕು, ಕಿಡ್ನಿ ಎಲ್ಲಿಗೆ ಹೋಗಬೇಕು, ಲಿವರ್ ಎಲ್ಲಿಗೆ ಹೋಗಬೇಕು ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ಎಲ್ಲರೂ ಸಹಿತ ಸಹಾಯ ಮಾಡಬೇಕು. ನಮ್ಮ ಸಂಘದಿಂದ ಸರ್ಕಾರಕ್ಕೆ ಒಂದು ಮನವಿ ಏನಂತ ಹೇಳಿದರೆ, ಹಿಂದೆ ಹೇಗೆ ಹರೀಶ್ ಸ್ವಾಂತನ ಅಂತ ಕಾರ್ಯಕ್ರಮ ಮಾಡಿ ಮಾಡಿದ್ರಿ, ಎಲ್ಲ ರಾಜ್ಯದಲ್ಲಿ ಈ ಥರದ ಸಹಾಯ ಮಾಡ್ತಿದ್ರಿ, ಅದೇ ರೀತಿ ನಮ್ಮ ಮಂಜುನಾಥ ಸ್ವಾಂತನ ಅಂತ ಮಾಡಿ ಆ ಹುಡುಗಿಗೆ ಸುಮಾರು ಇಪ್ಪತ್ತೆರಡು ವರ್ಷದ ಹುಡುಗಿ, ಒಂದು ವರ್ಷದ ಮಗು, ಇನ್ನೊಂದು ಎರಡು ವರ್ಷದ ಮಗು ಇದೆ. ಸರ್ಕಾರದಲ್ಲಿ ಯಾವ್ದಾದ್ರು ಒಂದು ಕೆಲಸ ಕೊಡಬೇಕಂತ ಕ್ಷೇತ್ರದ ಶಾಸಕರಿಗೂ ಪ್ರ ಮುಖ್ಯಮಂತ್ರಿಗಳಿಗೂ ಕೇಳಿಕೊಳ್ಳುತ್ತಾ ಕೇಳ್ಕೊಳ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.